ಒಂದ್ ಕೊಟ್ರು ನಾಲ್ಕು ಕಡೆ ಕೀಳ್ತಾವ್ರೆ. ಲೈಟ್ ಬಿಲ್ ಇಲ್ಲ ಅಂದ್ರು, ಫ್ರೀ ಅಂದ್ರು. ಈಗ ನೋಡಿದ್ರೆ ನೂರು ನೂರೈವತ್ತು ಇನ್ನೂರು ರೂಪಾಯಿ ಬಿಲ್ ಬರ್ತದೆ. ಹಾ, ಇನ್ನೂ ಕಮ್ಮಿ ನೀವು ಯೂನಿಟ್ ಕೊಡ್ತೀನಿ ಅಂದ, ಜಾಸ್ತಿ ಮಾಡ್ದ ಯೂನಿಟ, ಅಲ್ಲೆಲ್ಲಿ ಕಮ್ಮಿ ಬರ್ತದೆ. ಒಂದೊಂದ್ ಮನೆಗೆ ಮುನ್ನೂರು ನಾನೂರು ಐನೂರು ರೂಪಾಯಿ ಬಿಲ್ ಬರ್ತದೆ.
ಆಮೇಲೆ ಗೃಹಲಕ್ಷ್ಮಿ ದುಡ್ಡು ಕರೆಕ್ಟಾಗಿ ಬರ್ತಾ ಇದೆಯಾ?
ಅದು ಬರ್ತದೆ. ಅಮಾಸ್ಗೊಂದಿನ ಉಣ್ಗೊಂದಿನ ಮೂ ಮೂರ್ ತಿಂಗಳು ಗ್ಯಾಪ್ ಆಗಿರುತ್ತೆ. ಒಂದ್ ತಿಂಗ್ಳು ಹಾಕ್ತಾರೆ, ಇನ್ ಎರಡ್ ತಿಂಗ್ಳದಲ್ಲೇ ನಾಮ ಅತ್ತಾನೆ ಏನ್ ಯಾವಾಗ ಬಂದದ ಅದು ಒಂದ್ ತಿಂಗಳು ಬರ್ತದೆ, ಎರಡ್ ತಿಂಗಳು ಬರಲ್ಲ, ಮೂರ್ ತಿಂಗಳು ಗ್ಯಾಪ್ ಉಳ್ಕೊತದೆ.
ಆಮೇಲೆ ಅಕ್ಕಿ ದುಡ್ಡೆಲ್ಲ
ನಾನು ಕೊಟ್ಟೆ ಖಚಿತ ಉಚಿತ ಅಂತ ಏನ್ ಕೂಗಿದ್ದು ಕೂಗಿದ್ದೆ, ಯಾವ ಪುರ್ಸೊತ್ತಕ್ಕಲ್ಲ. ನಾಯಿಗೆ ಬಿಸ್ಕೆಟ್ ಎಸ್ತಂಗೆ ನಮ್ಗೆ ಎಸ್ತರು, ನಾವು ಆಯ್ಕೊಂಡ್ ತಿನ್ಕೊಂಡು. ಈಗ ಅವನ ಅದನ್ನೇ ಹಿಡ್ಕೊಂಡು ಎರಡ್ ಸಾವಿರದ ಮೇಲೆ ಎಲ್ಲ ಏರ್ಸ್ಕೊಂಡೋಯ್ತಾವ. ಒಂದ್ ಪ್ಯಾಕೆಟ್ ಎಣ್ಣೆ ನೂರ ಅರವತ್ತು ರೂಪಾಯಿ. ಕಡಲೆಬೇಳೆ ನೋಡಿದ್ರೆ ಇನ್ನೂರು ರೂಪಾಯಿ ಕೆಜಿ, ತೊಗರಿ ಬೇಳೆ ನೋಡಿದ್ರೆ ಇನ್ನೂರ ಐವತ್ತು ರೂಪಾಯಿ ಕೆಜಿ. ಏನ್ ಜೀವನ ಮಾಡೋದು? ಹಾ, ಅದು ಹಾಲೊಂದು ಆಗೋಯ್ತು, ಪೆಟ್ರೋಲ್ ಆಗೋಯ್ತು, ಎಲ್ಲ ನಮ್ಮ ಮುಂಡ ಮೋಸ್ತಾನ ಒಂದ್ ಬಾಯಲ್ಲಿ ಮಣ್ಣು ಹಾಕೋ. ಅವ್ನ್ ಎರಡ್ ಸಾವಿರ ಯಾರು ಕೇಳಿದ್ರು? ಏನ್ ಕೇಳಿದ್ರು? ಪುಸ್ಕಟ್ಟೆ ಬಸ್ ಕೊಡು, ನಾ ಜೂಮಾಂದಲ್ಲಿ ಏನ್ ಬಸ್ಸಲ್ಲಿ ಓಡಾಡೇ ಇರ್ಲಿಲ್ವಾ? ಪುಸ್ಕಟ್ಟೆ ಕೊಡು ಅಂತ ಕೇಳಿದ್ವ. ಅವ್ನ್ ಗೆಲ್ಬೇಕಾಗಿತ್ತು, ಅದಕ್ಕೆ ನಮ್ ತಲೆ ಮೇಲೆ ಐಸ್ ಇಟ್ಬಿಟ್ಟ. ಎಲ್ಲದು ಬಾರಿ ಒಂದ್ ಹಬ್ಬ ಮಾಡ್ಕೊಂಡು ತಿನ್ನಕ್ ಆಯ್ತಲ್ಲ ನಮ್ ಕೈಲಿ. ಎಂತ ಬಡವ್ರ ಅದು. ಐನೂರು ರೂಪಾಯಿ ತಗೊಂಡ್ರೆ ನಾವಂಗ್ ನಾಲ್ಕು ಸಾಮಾನ್ ಬರಲ್ಲ. ಹಾ, ಹೆಂಗ್ ಜೀವನ ಮಾಡೋದು?
ಫ್ರೀ ಬೇಡ, ರೇಟ್ ಕಡಿಮೆ ಆಗಲಿ.
ನಮ್ಗ್ ರೈಟ್ ಕಮ್ಮಿ ಆಗ್ಬೇಕು. ಯಾವ ಬಸ್ಸು ಬೇಡ, ಏನು ಬೇಡ, ನಮ್ಗೆ ಬಸ್ಸೇ ಬೇಡ ನಮ್ಗೆ. ಒಂದ್ ಕೊಟ್ರು ನಾಲ್ಕು ಕಡೆ ಕೀಳ್ತಾವ್ರೆ. ಲೈಟ್ ಬಿಲ್ ಇಲ್ಲ ಅಂದ್ರು, ಫ್ರೀ ಅಂದ್ರು. ಈಗ ನೋಡಿದ್ರೆ ನೂರು ನೂರೈವತ್ತು ಇನ್ನೂರು ನೂರು ನೂರೈವತ್ತು ಇನ್ನೂರು ರೂಪಾಯಿ ಬಿಲ್ ಬರ್ತದೆ. ಹಾ, ಇನ್ನೂ ಕಮ್ಮಿ ನೀವು ಯೂನಿಟ್ ಕೊಡ್ತೀನಿ ಅಂದ, ಜಾಸ್ತಿ ಮಾಡ್ದ ಯೂನಿಟ, ಅಲ್ಲೆಲ್ಲಿ ಕಮ್ಮಿ ಬರ್ತದೆ. ಒಂದೊಂದ್ ಮನೆಗೆ ಮುನ್ನೂರು ನಾನೂರು ಐನೂರು ರೂಪಾಯಿ ಬಿಲ್ ಬರ್ತದೆ.
ಆಮೇಲೆ ಗೃಹಲಕ್ಷ್ಮಿ ದುಡ್ಡು ಕರೆಕ್ಟಾಗಿ ಬರ್ತಾ ಇದೆಯಾ?
ಅದು ಬರ್ತದೆ. ಅಮಾಸ್ಗೊಂದಿನ ಉಣ್ಗೊಂದಿನ ಮೂ ಮೂರ್ ತಿಂಗಳು ಗ್ಯಾಪ್ ಆಗಿ.